ಇವತ್ತು ನಾವು ನಿಮಗೊಂದು ಸ್ಫೂರ್ತಿದಾಯಕ ಕಥೆಯಿಂದ ಹೇಳ್ತಾ ಹೋಗ್ತೀವಿ ಐವತ್ತು ವರ್ಷ ಆಗ್ತಾ ಇದ್ದಂತೆ ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳೋ ಅದೆಷ್ಟೋ ಜನ ಇದ್ದಾರೆ ನಮಗೆ ವಯಸ್ಸಾಯಿತು ಇನ್ನು ರೆಸ್ಟ್ ಮಾಡ್ತೀವಿ ತಿನ್ಕೊಂಡು ಉಣ್ಕೊಂಡು ಇರುವಷ್ಟು ದಿನ ಆರಾಮವಾಗಿರ್ತೀವಷ್ಟೆ ಅನ್ನೋರೆ ಹೆಚ್ಚು ಇಂಥವ್ರಿಗೆಲ್ಲ ಮಾತರಿಯಾಗಿ ನಿಂತಿದ್ದಾರೆ ಹಿರಿಯ ನಟಿ ಎಂ ಎಲ್ ಲಕ್ಷ್ಮೀ ದೇವಿ ಎಂ ಎಲ್ ಲಕ್ಷ್ಮೀ ದೇವಿ ಅಂದರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ ಅದೇ ಯಜಮಾನ ಸಿನಿಮಾದ ಅಮ್ಮಮ್ಮ ಅಂದರೆ ಮರೆಯೋದಕ್ಕೆ ಸಾಧ್ಯವಿಲ್ಲ ಅದರಲ್ಲೂ ಯಜಮಾನ ಸಿನಿಮಾ ನೋಡಿದವರಂತೂ ಈ ಕಲಾದೇವಿ ಪುತ್ರಿಯನ್ನು ಮರೆಯೋದೇ ಇಲ್ಲ ಬಿಡಿ ಇಳಿ ವಯಸ್ಸಿನಲ್ಲಿ ಅರೆ ಕುರುಡಿಯ ಪಾತ್ರ ಮಾಡಿದ್ದ ಲಕ್ಷ್ಮೀ ದೇವಿಯವರು ಎಲ್ಲರನ್ನ ನಗ್ಸಿದ್ರು ಇಡೀ ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ ಬಂದರೆ ಜನರನ್ನ ನಗಿಸದೆ ಹೋಗ್ತಾ ಇರಲಿಲ್ಲ ಅಂತಹ ಮನೋಗ್ತ ಅಭಿನಯ ಮಾಡ್ತವರು ಹಿರಿಯ ನಟಿ ಲಕ್ಷ್ಮೀ ದೇವಿ ಯಜಮಾನ ಸಿನಿಮಾ ಬರೋದಕ್ಕೂ ಮೊದಲೇ ನೂರಾರು ಸಿನಿಮಾಗಳಲ್ಲಿ ಆಗಿತ್ತು ಏನಿಲ್ಲ ಅಂದರೂ ಐನೂರರಿಂದ ಆರುನೂರು ಸಿನಿಮಾಗಳನ್ನು ಅದಾಗಲೇ ಮಾಡಿ ಮುಗಿಸಿದ್ರು ಅವತ್ತು ಯಜಮಾನ ಸಿನಿಮಾ ಮಾಡುವಾಗ ಇದ್ದಂತಹ ಜೀವನೋತ್ಸಾಹ ಇಂದಿಗೂ ಚೂರು ಕುಗ್ಗಿಲ್ಲ ಅದೇ ಲವಲವಿಕೆ ಅದೇ ಜೀವನೋತ್ಸಾಹ ತಮ್ಮ ಇಡೀ ಜೀವನವನ್ನು ಸಿನಿಮಾ ರಂಗಕ್ಕೆ ಮೀಸಲಿಡಬೇಕು ಅಂತ ತಮ್ಮನ್ನು ತಾವು ಅರ್ಪಿಸಿಕೊಂಡ ಹಿರಿಯ ಜೀವ ಇವರು ಇಂತಹ ಮಹಾನಟಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹೇಳ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಎಂ ಎಲ್ ಲಕ್ಷ್ಮೀದೇವಿ ಇವರ ಪೂರ್ಣ ಹೆಸರು ಮೈಸೂರಿನ ನರಸಿಂಹಾಚಾರ್ ಲಕ್ಷ್ಮೀದೇವಿ ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಮೈಸೂರಿನಲ್ಲೇ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಆದರೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಹಠ ಇತ್ತು ಇಂಪಾಗಿ ಹಾಡ್ತಾ ಇದ್ದ ಲಕ್ಷ್ಮೀ ದೇವಿಯವರ ಕಂಠಕ್ಕೆ ಊರಿನವರೆಲ್ಲ ತಲೆದೂಗ್ತಾ ಇದ್ರು ಇದೇ ವರವಾಯಿತು ಲಕ್ಷ್ಮೀ ದೇವಿಯವರ ಪಾಲಿಗೆ ಅವರು ಸಿನಿಮಾ ರಂಗಕ್ಕೆ ಬಂದಿದ್ದು ನಟಿಯಾಗಿ ಅಲ್ಲ ಗಾಯಕಿಯಾಗಿ ಸಿನಿಮಾದಲ್ಲಿ ಮೇನ್ ಸಿಂಗರ್ ಆಗಿ ಗುರುತಿಸಿಕೊಳ್ಳದೆ ಇದ್ರು ಕೋರಸ್ಗಳನ್ನು ಹಾಡ್ತಾ ಇದ್ರು ಹೇಗೆ ಹಾಡಿನ ಜೊತೆ ಜೊತೆಗೆ ನೃತ್ಯ ಕೂಡ ಕಲಿತರು ಹಲವು ಸಿನಿಮಾಗಳಲ್ಲಿ ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್ ಆಗಿ ಬಣ್ಣ ಹಚ್ಚಿದ್ರು ಯಾವಾಗ ತೆರೆ ಮೇಲೆ ಬರೋದಕ್ಕೆ ಶುರು ಮಾಡಿದ್ರು ತಾನು ನಟಿಯಾಗಬೇಕು ಅನ್ನೋ ಕನಸು ಕಾಣೋದಕ್ಕೆ ಶುರು ಮಾಡ್ತಾರೆ ಬಣ್ಣದ ಲೋಕದ ಗೀಳೆ ಅಂತದ್ದು ಒಮ್ಮೆ ನಟನೆಯ ಹುಚ್ಚು ಹಿಡಿಸಿಕೊಂಡ್ರೆ ಮತ್ತೆ ಹೋಗೋದೇ ಇಲ್ಲ ನಟಿ ಲಕ್ಷ್ಮೀ ದೇವಿಯವರ ಬದುಕಲ್ಲಿ ಇದೇ ಆಗಿತ್ತು ನೃತ್ಯ ಕಲಾವಿದೆ ಆಗಿದ್ದವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ ಬಳಿಕ ರಾದಿಯಾಗಿ ಕನ್ನಡ ಪ್ರೇಕ್ಷಕರ ಮನಸ್ಸೆಳಿತಾರೆ ಗುಬ್ಬಿ ನಾಟಕ ಕಂಪೆನಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿಕೊಂಡಿದ್ದವರಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವಕಾಶದ ಬಾಗಿಲು ತೆರೆದುಕೊಳ್ತು ರತ್ನಮಂಚರಿ ಸಿನಿಮಾ ಇವರ ಪಾಲಿಗೆ ದೊಡ್ಡ ವರದಾನ ಆಯಿತು ಈ ಸಿನಿಮಾದಲ್ಲಿ ಯಾರು ಯಾರು ನೀನ್ಯಾರು ಅನ್ನೋ ಗೀತೆ ಲಕ್ಷ್ಮೀ ದೇವಿಯವರಿಗೆ ದೊಡ್ಡ ಹೆಸರು ತಂದು ಕೊಡ್ತು ಮುಂದೆ ಹೇಗಾಯಿತು ಅಂದರೆ ಹುಣಸೂರು ಕೃಷ್ಣಮೂರ್ತಿ ಅವರ ಎಲ್ಲ ಸಿನಿಮಾದಲ್ಲೂ ಇವರಿಗೆ ಒಂದು ಪಾತ್ರ ಇದ್ದೇ ಇರುತ್ತೆ ಅನ್ನೋ ಮಟ್ಟಿಗೆ ಬದಲಾಯಿತು ಯಾವಾಗ ಪ್ರಬುದ್ಧ ಕಲಾವಿದಿಯಾಗಿ ಬೆಳೆದು ನಿಂತರೂ ಆಗ ಮದ್ರಾಸ್ನ ಮೋಡ್ರನ್ ಥಿಯೇಟರ್ಗಳ ಸಿನಿಮಾಗಳಲ್ಲೇ ನಡೆಸ್ತಾರೆ ಬಾಲಕೃಷ್ಣ ನರಸಿಂಹರಾಜು ಡಾಕ್ಟರ್ ರಾಜ್ಕುಮಾರ್ ಪಂಡ್ರಿಬಾಯಿ ಸೇರಿದಂತೆ ದೊಡ್ಡ ದೊಡ್ಡ ಕಲಿಯೋದ ಕಲಾವಿದರ ಜೊತೆ ನಟಿಸಿ ಸೈ ಎನಿಸಿಕೊಂಡಂತವರು ಕಳೆದ ಏಳು ದಶಕಗಳಿಂದ ಸಿನಿಮಾ ರಂಗದಲ್ಲಿರುವ ಲಕ್ಷ್ಮೀ ದೇವಿಯವರು ಇಲ್ಲಿಯವರೆಗೂ ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಹೆಮ್ಮೆಯ ವಿಷಯ ಅಂದರೆ ಎಪ್ಪತ್ತೆರಡು ವರ್ಷಗಳಿಂದ ಬಂಡದ ಲೋಕದಲ್ಲಿ ಇದ್ದು ಈಗಲೂ ನಟಿಸುತ್ತಿರುವ ಏಕೈಕ ಕಲಾವಿದೆ ಅಂದರೆ ಅದು ಎಂಎಲ್ ಲಕ್ಷ್ಮೀ ದೇವಿಯವರು ಈಗಲೂ ಮನೆಯಲ್ಲಿ ಕೂತಿಲ್ಲ ಇವರ ಉತ್ಸಾಹದ ಚಿಲುಮೆ ಬತ್ತಿಲ್ಲ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಧಾರವಾಹಿಯಲ್ಲಿ ನಟಿಸುತ್ತಿದ್ದಾರೆ ಈಗ ಇವರಿಗೆ ಏನಿಲ್ಲ ಅಂದರೂ ತೊಂಬತ್ತು ವರ್ಷದ ಮೇಲಾಗಿದೆ ಈಗಿನ ನಟ ನಟಿಯರು ನಾಚಿಕೋಬೇಕು ಆ ಮಟ್ಟಿಗೆ ಪಾತ್ರ ನಿರ್ವಹಣೆ ಮಾಡ್ತಾ ಇದ್ದಾರೆ ವಯಸ್ಸು ತೊಂಬತ್ತಾದ ಮೇಲೆ ಎದ್ದು ಓಡಾಡೋದೇ ಕಷ್ಟ ಆದರೆ ಇವರ ವಿಷಯದಲ್ಲಿ ಹಾಗಲ್ಲ ಯಾವತ್ತೂ ಸುಮ್ಮನೆ ಕೂತೋರಲ್ಲ ಏನಾದರೂ ಒಂದು ಕೆಲಸವನ್ನು ಮಾಡ್ತಾನೇ ಇರಬೇಕು ಜೀವನದಲ್ಲಿ ಯಾವತ್ತೂ ನಿರುತ್ಸಾಹದಿಂದ ಇರಬಾರ್ದು ಇರುವಷ್ಟು ದಿನ ನಮ್ಮ ಕೆಲಸವನ್ನು ನಾವು ಮಾಡ್ಕೋಬೇಕು ಅನ್ನೋ ಧ್ಯೇಯ ಇಟ್ಕೊಂಡವರು ಇದೇ ಕಾರಣಕ್ಕೆ ಈ ವಯಸ್ಸಲ್ಲಿ ನಟನೆ ಮಾಡ್ತಾ ಇದ್ದಾರೆ ಬದುಕಿರೋಷ್ಟು ದಿನ ನಮ್ಮ ಬದುಕು ಬೇರೆಯವರಿಗೆ ಆಗಬಾರ್ದು ನಮ್ಮ ಬದುಕು ನೂರಾರು ಮಂದಿಗೆ ಸ್ಫೂರ್ತಿ ಆಗಬೇಕು ಅಂತ ಈಗಲೂ ಬಣ್ಣದ ಲೋಕದಲ್ಲಿ ಸಕ್ರಿಯರಾಗಿದ್ದಾರೆ ಒಮ್ಮೆ ಕ್ಯಾಮ್ರಾ ಮುಂದೆ ಬಣ್ಣ ಹಚ್ಚಿ ನಿಂದ್ರೆ ವಯಸ್ಸು ತೊಂಬತ್ತಾಗಿದೆ ಅನ್ನೋದೊಂದೇ ಮರೆತು ಬಿಡ್ತಾರೆ ಅಷ್ಟು ಉತ್ಸಾಹದಿಂದ ಇದ್ದಾರೆ ಆದರೆ ಒಂದಷ್ಟು ದಿನದ ಹಿಂದೆ ಈ ಹಿರಿಯ ಜೀವದ ಬಗ್ಗೆ ಕೆಲವು ಅಪಪ್ರಚಾರ ಮಾಡಲಾಗಿತ್ತು ಲಕ್ಷ್ಮೀ ದೇವಿಯವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅವಕಾಶ ಸಿಗ್ತಾ ಇಲ್ಲ ಯಾವ ಧಾರಾವಾಹಿಯಲ್ಲೂ ಅವಕಾಶ ನೀಡ್ತಾ ಇಲ್ಲ ಬದುಕು ನಡೆಸೋದಕ್ಕೆ ಪರದಾಡ್ತಾ ಇದ್ದಾರೆ ಅಂತೆಲ್ಲ ಸುದ್ದಿಯಾಗಿತ್ತು ಆದರೆ ಇವರಂಥ ಹಿರಿಯ ಜೀವ ಅವಕಾಶಗಳನ್ನು ಹುಡುಕಿಕೊಂಡು ಹೋಗಬೇಕಾಗಿಲ್ಲ ಅವಕಾಶಗಳೇ ಇವರನ್ನು ಹುಡುಕಿಕೊಂಡು ಬರ್ತವೆ ಕನ್ನಡ ಸಿನಿಮಾ ಕಂಡ ಈ ಹಿರಿಯ ಕಲಾವಿದಿಗೆ ನಮ್ಮದೊಂದು ಸಲಾಂ